ಅದು ಆಗಸ್ಟ್ ಒಂಬತ್ತು ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಗಳು. ಕೋಲ್ಕತ್ತಾದ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಒಂದಾದ ಆರ್ಜಿ ಕರ್ medical college and hospital. Chest ವಾರ್ಡ್ನ ಒಬ್ಬ junior intern second year P G ಓದ್ತಾ ಇರುವ ಡಾಕ್ಟರ್ಗೆ ಕಾಲ್ ಮಾಡ್ತಾನೆ. ಆ ಜೂನಿಯರ್ ಡಾಕ್ಟರ್ ಮೂವತ್ತೊಂದು ವಯಸ್ಸಿನ ಯುವತಿ. ಆ ರಾತ್ರಿಯ ಶಿಫ್ಟ್ ಆಕೆಯದ್ದೇ. ನೆಕ್ಸ್ಟ್ ಡೇ ಬೆಳಿಗ್ಗೆ ಪೇಷಂಟ್ಗಳಿಗೆ ಔಷಧಿಗಳನ್ನ ಕೊಡುವ ಜವಾಬ್ದಾರಿ ಆ ಜೂನಿಯರ್ ಡಾಕ್ಟರ್ದೇ ಆಗಿರುತ್ತೆ. ಆದ್ರೆ ಆ ಜೂನಿಯರ್ ಡಾಕ್ಟರ್ ಮಾತ್ರ ಇನ್ನೂ ಬಂದಿರಲ್ಲ. ಇದರಿಂದ ಆ ಜೂನಿಯರ್ ಇಂಟರ್ನ್ ಸ್ವಲ್ಪ ಹೊತ್ತು ವೇಟ್ ಮಾಡ್ತಾನೆ. ಅಷ್ಟೊತ್ತಿಗೆ ಸಮಯ ಏಳುವರೆ ಗಂಟೆ ದಾಟಿರುತ್ತೆ. ಸೀನಿಯರ್ ಡಾಕ್ಟರ್ಗೆ ಕಾಲ್ ಮಾಡಬೇಕು ಅಂದ್ರೆ ಆ ಜೂನಿಯರ್ ಇಂಟರ್ನ್ಗೆ ಭಯವಾಗುತ್ತೆ. ಇದರಿಂದ ಆ ಜೂನಿಯರ್ ಡಾಕ್ಟರ್ಗೆ ಕಂಟಿನ್ಯೂಸ್ ಆಗಿ ಪದೇ ಪದೇ ಹತ್ತು ಬಾರಿ ಕಾಲ್ ಮಾಡ್ತಾನೆ. ಬಟ್ ಆ ಮಹಿಳಾ ಡಾಕ್ಟರ್ ಕಾಲ್ ರಿಸೀವ್ ಮಾಡದೇ ಇರೋದ್ರಿಂದ ಆ ಜೂನಿಯರ್ ಇಂಟರ್ನ್ ಡೈರೆಕ್ಟ್ ಆಗಿ ಮೂರನೇ ಅಂತಸ್ತಿನಲ್ಲಿರುವ ಸೆಮಿನಾರ್ ರೂಮ್ಗೆ ಹೋಗ್ತಾನೆ. ಯಾಕೆಂದ್ರೆ ಸೆಮಿನಾರ್ ಹಾಲ್ ನಲ್ಲೇ ನೈಟ್ ಶಿಫ್ಟ್ ನಲ್ಲಿರುವ ಜೂನಿಯರ್ ಡಾಕ್ಟರ್ಗಳು ರೆಸ್ಟ್ ತಗೊಳ್ತಾ ಇರ್ತಾರೆ. ಸೊ ಇದರಿಂದ ಆ ಜೂನಿಯರ್ ಇಂಟರ್ನ್ ಅಲ್ಲಿಗೆ ಹೋಗಿ ನೋಡ್ತಾನೆ. ಗೇಟ್ ಹತ್ರದಿಂದ ನೋಡಿದ್ರೆ ಆ ಜೂನಿಯರ್ ಡಾಕ್ಟರ್ ಇನ್ನೂ ಮಲಗಿರುವ ಹಾಗೆ ಕಾಣಿಸುತ್ತೆ. ಆದ್ರೆ ಹತ್ತಿರ ಹೋಗಿ ನೋಡಿದ್ರೆ ನಡುಕ ಶುರುವಾಗುತ್ತೆ. ಯಾಕೆಂದ್ರೆ ಸುತ್ತಲೂ ರಕ್ತ ಹರಿತಾ ಇದೆ. ಅರ್ಧನಗ್ನವಾಗಿರುವ ಶರೀರದ ತುಂಬಾ ಗಾಯಗಳಾಗಿವೆ. ಬಾಯಿಯಿಂದ ಮತ್ತು ಕಣ್ಣುಗಳಿಂದ ರಕ್ತ ಬರ್ತಾ ಇದೆ. ಕಾಲುಗಳು ಮುರಿದು ಹೋಗಿವೆ. ಕೈಗಳ ಮೇಲೆ ಮತ್ತು ಮುಖದ ತುಂಬೆಲ್ಲ ಗಾಯಗಳಾಗಿವೆ. ಇವೆಲ್ಲವನ್ನ ನೋಡಿ ನಡುಗುತ್ತಾ ಕೆಳಗಡೆ ಬಂದು ಸೀನಿಯರ್ ಡಾಕ್ಟರ್ಗಳಿಗೆ ವಿಷಯ ತಿಳಿಸ್ತಾನೆ. ನಂತರ ತಕ್ಷಣವೇ ಪೊಲೀಸರಿಗೆ ಸಮಾಚಾರವನ್ನ ಕೊಡ್ತಾರೆ. ಈ ವಿಷಯ ಕಾಲೇಜ್ ಪೂರ್ತಿ ಗೊತ್ತಾಗುತ್ತೆ. ಅಲ್ಲಿರುವ ಸೀನಿಯರ್ ಡಾಕ್ಟರ್ಗಳಿಗೂ ಕೂಡ ಅದನ್ನ ನೋಡಿ ನಡುಕ ಶುರುವಾಗುತ್ತೆ. ತಕ್ಷಣವೇ ಕೋಲ್ಕತ್ತಾ ಪೊಲೀಸ್ ಕಮಿಷನರ್ ಆಗಿರುವ ವಿನೀತ್ ಗೋಯಲ್ ಮತ್ತು ಎಎಸ್ಪಿ ಮುರಳೀಧರ್ ಶರ್ಮಾ ಹೋಗಿ ಆ ಕ್ರೈಮ್ ಸೀನ್ ಅನ್ನ ಪರಿಶೀಲನೆ ಮಾಡ್ತಾರೆ. ನಂತರ ಫಾರೆನ್ಸಿಕ್ ಟೀಮ್ ಬಂದು ಕ್ಲೂಗಳನ್ನ ಶೇಖರಿಸುತ್ತೆ. ಸೊ ಒಂದ್ಸಲ ಈ ಫೋಟೋದಲ್ಲಿರುವ ಸ್ಲಿಪ್ ಅನ್ನ ಕ್ಲಿಯರ್ ಆಗಿ ನೋಡಿ. ಇದು ಯಾರೋ ಡಾಕ್ಟರ್ ಬರೆದಿರುವ ಪ್ರಿಸ್ಕ್ರಿಪ್ಷನ್ ಅಲ್ಲ. ಮೂವತ್ತೊಂದು ವರ್ಷದ ಆ ಜೂನಿಯರ್ ಡಾಕ್ಟರ್ ಶರೀರದ ಮೇಲೆ ಕಾಣಿಸಿಕೊಂಡ ಇಂಜುರೀಸ್ ಲಿಸ್ಟ್. ಆಲ್ಮೋಸ್ಟ್ ಶರೀರದ ಎಲ್ಲಾ ಭಾಗಗಳಲ್ಲಿ ಗಾಯಗಳು ಕಾಣಿಸಿಕೊಳ್ಳುತ್ತವೆ. ಪ್ರಸ್ತುತ ಈ ಕೇಸ್ ಇನ್ವೆಸ್ಟಿಗೇಷನ್ ನಲ್ಲಿದೆ. ಪೋಸ್ಟ್ ಮಾರ್ಟಮ್ ನಲ್ಲಿ ಬಂದಿರುವ ರಿಪೋರ್ಟ್ ನೋಡಿದ್ರೆ ನಡುಕ ಶುರುವಾಗುತ್ತೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ವಿಕ್ಟಿಮ್ ನನ್ನ ಉಸಿರಾಡದ ಹಾಗೆ ಸಾಯಿಸಿದ್ದಾರೆ. ಕಿರುಚಾಡದ ಹಾಗೆ ಆಕೆಯ ಬಾಯಿಯನ್ನ ಕುತ್ತಿಗೆಯನ್ನ ಗಟ್ಟಿಯಾಗಿ ಒತ್ತಿ ಹಿಡಿದುಕೊಂಡಿದ್ದಾರೆ. ಕುತ್ತಿಗೆಯನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳೋದ್ರಿಂದ ಆಕೆಯ ಕುತ್ತಿಗೆಯಲ್ಲಿರುವ ಥೈರಾಯ್ಡ್ ಕಾರ್ಟಿಲೇಜ್ ಕೂಡ ಮುರಿದು ಹೋಗಿದೆ. ಆಕೆಯ ಮುಖದ ಮೇಲೆ ಮತ್ತು ದೇಹದ ಮೇಲೆ ಸ್ಕ್ರಾಚ್ ಮಾರ್ಕ್ಸ್ ಇವೆ. ಕಣ್ಣುಗಳು, ಬಾಯಿಗಳು ಮತ್ತು ಪ್ರೈವೇಟ್ ಪಾರ್ಟ್ಸ್ ಗಳಿಂದ ಬ್ಲೀಡಿಂಗ್ ಆಗ್ತಾ ಇದೆ. ಲಿಪ್ಸ್, ಅಬ್ಡಮಿನ್ ಮತ್ತು ರೈಟ್ ಹ್ಯಾಂಡ್ ಮೇಲೆ ಇಂಜುರಿಗಳಿದ್ರೆ ಲೆಫ್ಟ್ ಹ್ಯಾಂಡ್ ರಿಂಗ್ ಫಿಂಗರ್ ಮತ್ತು ಕಾಲರ್ ಬೋನ್ಗಳು ಮುರಿದು ಹೋಗಿವೆ ಎಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಮೆನ್ಷನ್ ಮಾಡಲಾಗಿದೆ. ಈ ಇನ್ಸಿಡೆಂಟ್ ನಡೆದ ತಕ್ಷಣವೇ ಎಮರ್ಜೆನ್ಸಿ ವಾರ್ಡ್ ಗಳನ್ನ ಹೊರತುಪಡಿಸಿ ಆ ಹಾಸ್ಪಿಟಲ್ ನಲ್ಲಿರುವ ಎಲ್ಲಾ ಡಿಪಾರ್ಟ್ಮೆಂಟ್ ನಲ್ಲಿರುವ ಪೋಸ್ಟ್ ಗ್ರಾಜುಯೇಟ್ಸ್ ಕೆಲಸ ಮಾಡೋದನ್ನ ನಿಲ್ಲಿಸಿ ಪ್ರೊಟೆಸ್ಟ್ ಮಾಡಲು ಶುರು ಮಾಡಿದ್ದಾರೆ. ಈ ಕೆಲಸ ಮಾಡಿದವರನ್ನ ಅರೆಸ್ಟ್ ಮಾಡಬೇಕು ಎಂದು ಸ್ಟೂಡೆಂಟ್ ಆರ್ಗನೈಸೇಷನ್ಸ್ ರ್ಯಾಲಿಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಕೇವಲ ಕೋಲ್ಕತ್ತಾದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ದೆಹಲಿ, ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ್, ಗೋವಾದಲ್ಲಿ ಕೂಡ ಮೆಡಿಕಲ್ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್ ಶುರು ಮಾಡಿದ್ದಾರೆ. ಇದು ಕ್ಲಿಯರ್ ಆಗಿ ರೇಪ್ ಅಂಡ್ ಮರ್ಡರ್ ಕೇಸ್ ಎಂದು ತಿಳಿದರೂ ಕೂಡ ಇದೊಂದು ಆತ್ಮಹತ್ಯೆ ಕೇಸಾಗಿ ಚಿತ್ರೀಕರಿಸುವ ಪ್ರಯತ್ನ ಮಾಡಿದ್ದಾರೆ. ಯಾಕೆಂದ್ರೆ ಲೈಂಗಿಕವಾಗಿ ಅತ್ಯಾಚಾರ ಎಸಗಿದ ಸಂಜಯ್ ರಾಯ್ ಎಂಬ ವ್ಯಕ್ತಿಯೇ ಒಬ್ಬ ಸಿವಿಕ್ ವಾಲಂಟಿಯರ್. ಸಿವಿಕ್ ವಾಲಂಟಿಯರ್ ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವನು. ಆದ್ರೆ ಆ ವ್ಯಕ್ತಿ ಪೊಲೀಸ್ ಅಲ್ಲ, ಪೊಲೀಸರಿಗೆ ಸಹಾಯ ಮಾಡುವ ಸಲುವಾಗಿ ಇವರನ್ನ ನೇಮಕ ಮಾಡಲಾಗಿದೆ. ಈ ರೀತಿ ವೆಸ್ಟ್ ಬೆಂಗಾಲ್ ನಲ್ಲಿ ಕೆಲವು ಸಾವಿರಾರು ಸಿವಿಕ್ ವಾಲಂಟಿಯರ್ಗಳಿದ್ದಾರೆ. ಸೊ ಕಳೆದ ಐದು ದಿನಗಳಿಂದ ಹೆಲ್ತ್ ವರ್ಕರ್ಸ್, ಡಾಕ್ಟರ್ಸ್ ಪ್ರೊಟೆಸ್ಟ್ ಮಾಡಿದ ನಂತರ ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ನಿಜಕ್ಕೂ ಆ ರಾತ್ರಿ ಏನ್ ನಡೀತು ಎಂಬುದನ್ನ ಇನಿಷಿಯಲ್ ರಿಪೋರ್ಟ್ಸ್ ಆಧಾರದ ಮೇಲೆ ಕ್ಲಿಯರ್ ಆಗಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಈ ಸಂಜಯ್ ರಾಯ್ ಎಂಬ ವ್ಯಕ್ತಿ ಗೌರ್ಮೆಂಟ್ ಮೂಲಕ ಆಯ್ಕೆಯಾಗಿರುವ ಒಬ್ಬ ಸಿವಿಕ್ ಪೊಲೀಸ್. ಸಿವಿಕ್ ಪೊಲೀಸ್ ಅಥವಾ ಸಿವಿಕ್ ವಾಲಂಟಿಯರ್ನ ಕೆಲಸ ಪೊಲೀಸರಿಗೆ ಸಹಾಯ ಮಾಡುವುದು. ಈತನ ಬ್ಯಾಕ್ ಗ್ರೌಂಡ್ ವಿಷಯಕ್ಕೆ ಬಂದ್ರೆ ಈತನ ಕುಟುಂಬದಲ್ಲಿ ತಾಯಿ ಮತ್ತು ಇಬ್ಬರು ಸಿಸ್ಟರ್ಸ್ ಇದ್ದಾರೆ. ಇವರಿಬ್ಬರು ಕೂಡ ಕೋಲ್ಕತ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸಂಜಯ್ಗೆ ಈಗಾಗಲೇ ನಾಲ್ಕು ಬಾರಿ ಮದುವೆಯಾಗಿದೆ. ಮೊದಲ ಮೂರು ಜನ ಹೆಂಡತಿಯರು ಈತನ ವೈಲೆಂಟ್ ಬಿಹೇವಿಯರ್ ಇಷ್ಟವಾಗದೆ ಬಿಟ್ಟು ಹೋಗ್ತಾರೆ. ಆದ್ರೆ ನಾಲ್ಕನೇ ಹೆಂಡತಿ ಮಾತ್ರ ಕ್ಯಾನ್ಸರ್ ರೋಗದಿಂದ ಸತ್ತೋಗ್ತಾಳೆ. ಈ ಸಂಜಯ್ ರಾಯ್ ಎಂಬ ವ್ಯಕ್ತಿ ಒಬ್ಬ ಪ್ರೊಫೆಷನಲ್ ಬಾಕ್ಸರ್ ಕೂಡ ಹೌದು. ಸೊ ಇದೇ ತಿಂಗಳು ಅಂದ್ರೆ ಆಗಸ್ಟ್ ಐದರಿಂದ ಎಂಟರವರೆಗೆ ಈ ಸಂಜಯ್ ಖರಗ್ಪುರ್ನಲ್ಲಿರುವ ಸಲ್ವಾ ಎಂಬ ಏರಿಯಾಗೆ ಹೋಗಿ ಪೊಲೀಸ್ ವೆಲ್ಫೇರ್ ಸೊಸೈಟಿ ಎಂಬ ಒಂದು ಮೀಟಿಂಗ್ ನಲ್ಲಿ ಪಾಲ್ಗೊಳ್ತಾನೆ. ಆಗಸ್ಟ್ ಎಂಟರಂದು ಬೆಳಿಗ್ಗೆ ಮತ್ತೆ ಕೋಲ್ಕತ್ತಾಗೆ ಹಿಂತಿರುಗಿ ಬರ್ತಾನೆ. ಈತ ಕೋಲ್ಕತ್ತಾದಲ್ಲಿರುವ government medical college and hospital ಆಗಿರುವ ಆರ್ಜಿ ಕರ್ ಹಾಸ್ಪಿಟಲ್ ನಲ್ಲಿ ಬ್ರೋಕರ್ ಕೆಲಸಗಳನ್ನ ಅಂದ್ರೆ ಏಜೆಂಟ್ ಕೆಲಸಗಳನ್ನ ಮಾಡ್ತಾ ಇದ್ದ. ಅಂದ್ರೆ ಪೇಷಂಟ್ಸ್ ಗಳಿಗೆ ಅಡ್ಮಿಷನ್ ಕೊಡಿಸೋದು, ಪೇಷಂಟ್ ಗಳಿಗೆ ಆಪರೇಷನ್ ಆಗುವ ಹಾಗೆ ನೋಡಿಕೊಳ್ಳುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದ. ಸೊ ಅದೇ ದಿನ ಸಂಜೆ ಒಬ್ಬ ಪೇಷಂಟ್ ಅನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಮನೆಗೆ ಹೋಗ್ತಾನೆ. ಮತ್ತೆ ರಾತ್ರಿ ಹಿಂತಿರುಗಿ ಬಂದು ಅಡ್ಮಿಟ್ ಮಾಡಿರುವ ಪೇಷಂಟ್ಗೆ ಎಕ್ಸ್ರೇ ಮಾಡಿಸಿ ಹೋಗ್ತಾನೆ. ಮತ್ತೆ ಆಗಸ್ಟ್ ಒಂಬತ್ತು ಅರ್ಧರಾತ್ರಿ ಒಂದು ಗಂಟೆಗೆ ಹಾಸ್ಪಿಟಲ್ಗೆ ಬರ್ತಾನೆ. ಯಾಕೆಂದ್ರೆ ಈ ಸಂಜೆ ಅಡ್ಮಿಟ್ ಮಾಡಿರುವ ಇನ್ನೊಬ್ಬ ಪೇಷಂಟ್ಗೆ ಆ ರಾತ್ರಿ ಆಪರೇಷನ್ ಶೆಡ್ಯೂಲ್ ಆಗಿರುತ್ತೆ. ಹಾಗಂತ ಈತ ತುಂಬಾ ಒಳ್ಳೆ ವ್ಯಕ್ತಿ, ಸೋಷಿಯಲ್ ಸರ್ವಿಸ್ ಗಳನ್ನ ಮಾಡ್ತಾ ಇದ್ದಾನೆ ಅಂತ ಅನ್ಕೋಬೇಡಿ. ಈತ ಬ್ರೋಕರ್ ಆಗಿರೋದ್ರಿಂದ ಸಂಜೆ ಅಡ್ಮಿಟ್ ಮಾಡಿಸಿರುವ ಪ್ರತಿಯೊಬ್ಬ ಪೇಷಂಟ್ಗೆ ಆ ಹಾಸ್ಪಿಟಲ್ ಸ್ವಲ್ಪ ಕಮಿಷನ್ ಅನ್ನ ಕೊಡುತ್ತೆ. ಸೊ ದುಡ್ಡು ಬರುತ್ತೆ ಎಂಬ ಕಾರಣದಿಂದಲೇ ಇಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಬ್ರೋಕರ್ ಗಳಿಗೆ ಹಾಸ್ಪಿಟಲ್ ಒಳಗಡೆ ಎಲ್ಲಾ ಕಡೆ ತಿರುಗಾಡೋಕೆ ಯಾಕೆ ಬಿಟ್ಟಿದ್ದಾರೆ, ಹಾಸ್ಪಿಟಲ್ ತಪ್ಪು ಅಂತ ನಿಮ್ಗೆ ಅನ್ಸ್ಬೋದು. ಬಟ್ ನಿಜ ಹೇಳ್ಬೇಕು ಅಂದ್ರೆ ರೀಸೆಂಟ್ ಆಗಿ ಸಂಜಯ್ ರಾಯ್ ಅನ್ನ ಆರ್ಜಿ ಕರ್ ಮೆಡಿಕಲ್ ಹಾಸ್ಪಿಟಲ್ ನ ಔಟ್ ಪೋಸ್ಟ್ ನಲ್ಲಿ ಅಪಾಯಿಂಟ್ ಮಾಡ್ತಾರೆ. ಅದಕ್ಕಾಗಿಯೇ ಈ ಸಂಜಯ್ಗೆ ಇಷ್ಟ ಬಂದಾಗ ಹಾಸ್ಪಿಟಲ್ ಒಳಗಡೆ ಎಲ್ಲಿ ಬೇಕಾದ್ರೂ ಯಾವ ಡಿಪಾರ್ಟ್ಮೆಂಟ್ ಗೆ ಬೇಕಾದ್ರೂ ಹೋಗುವ ಮತ್ತು ತಿರುಗಾಡುವ ಪರ್ಮಿಷನ್ ಇರುತ್ತೆ. ಸೊ ಆ ದಿನ ರಾತ್ರಿ ಆ ಪೇಷಂಟ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಸೇರಿ ಹಾಸ್ಪಿಟಲ್ ಹಿಂದೆ ಮದ್ಯ ಸೇವನೆ ಕೂಡ ಮಾಡ್ತಾನೆ. ನಂತರ ಪೇಷಂಟ್ ಫ್ಯಾಮಿಲಿಗೆ ಟ್ಯಾಕ್ಸಿ ಅರೇಂಜ್ ಮಾಡಿಸಿ ಅವರನ್ನ ಮನೆಗೆ ಕಳಿಸ್ತಾನೆ. ಸೊ ಮತ್ತೆ ರಾತ್ರಿ ಮೂರು ಗಂಟೆಗಳಿಗೆ ಹಾಸ್ಪಿಟಲ್ ಒಳಗಡೆ ಹೋಗಿ ಹಾಸ್ಪಿಟಲ್ ನ ಥರ್ಡ್ ಫ್ಲೋರ್ ನಲ್ಲಿ ಸೆಮಿನಾರ್ ಹಾಲ್ ನಲ್ಲಿ ಮೂವತ್ತೊಂದು ವರ್ಷದ ಒಬ್ಬ ಲೇಡಿ ಡಾಕ್ಟರ್ ಮಲಗಿರೋದನ್ನ ನೋಡಿ ಸಂಜಯ್ ಆ ಮಹಿಳೆಯ ಹತ್ರ ಹೋಗಿ ಬಲವಂತವಾಗಿ ಅತ್ಯಾಚಾರ ಮಾಡಲು ಮುಂದಾಗ್ತಾನೆ. ಆಕೆ ತಪ್ಪಿಸಿಕೊಳ್ಳೋಕೆ ಪ್ರಯತ್ನಿಸಿದಾಗ ಆಕೆಯ ಮೇಲೆ ಕಿರಾತಕವಾಗಿ ದಾಳಿ ಮಾಡಿ ಅತ್ಯಂತ ಕ್ರೂರವಾಗಿ ಸಾಯಿಸಿ ಮೂರು ಗಂಟೆ ನಲವತ್ತೇಳು ನಿಮಿಷಗಳಿಗೆ ಸೆಮಿನಾರ್ ಹಾಲ್ನಿಂದ ಹೊರಗಡೆ ಬರ್ತಾನೆ. ಆ ಯುವತಿ ಅಲ್ಲೇ ಸತ್ತು ಹೋಗಿ ಬಿಡ್ತಾಳೆ. ಸೊ ಇಷ್ಟೊಂದು ಘೋರವಾಗಿರುವ ಘಟನೆಯನ್ನ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಒಂದು ಸೂಸೈಡ್ ರೀತಿಯಲ್ಲಿ ಪೋರ್ಟ್ರೇಟ್ ಮಾಡಲು ಪ್ರಯತ್ನಿಸಿದೆ ಅಂದ್ರೆ ಏನ್ ಹೇಳ್ಬೇಕು ಅರ್ಥವಾಗ್ತಾ ಇಲ್ಲ. ಸೊ ಇದು ಇನಿಷಿಯಲ್ ರಿಪೋರ್ಟ್ಗಳ ಮೂಲಕ ತಿಳಿದು ಬಂದಿರುವ ವಿಷಯ. ನಂತರ ಪೊಲೀಸರು ಬಂದು ಸಿಸಿಟಿವಿ ಫುಟೇಜ್ ನೋಡಿದ್ರೆ ಸೆಮಿನಾರ್ ಹಾಲ್ ನಿಂದ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷಗಳಿಗೆ ಸಂಜಯ್ ಹೊರಗಡೆ ಬಂದಿರುವ ಫುಟೇಜ್ ನೋಡಿ ಸಂಜಯ್ನನ್ನ ಅರೆಸ್ಟ್ ಮಾಡ್ತಾರೆ. ಆದ್ರೆ ಇವನ ಕಾನ್ಫಿಡೆನ್ಸ್ ಯಾವ ಲೆವೆಲ್ಗೆ ಇರಬಹುದು ನೀವೇ ನೋಡಿ. ರಾತ್ರಿ ಆ ಮಹಿಳೆಯ ಮೇಲೆ ದಾಳಿ ಮಾಡಿ ಸಾಯಿಸಿ ತನ್ನ ಮನೆಗೆ ಹೋಗಿ ಮಲ್ಕೊಂಡು ಬಟ್ಟೆಗಳನ್ನ ಬದಲಾಯಿಸಿ ಮತ್ತೆ ಹಾಸ್ಪಿಟಲ್ಗೆ ಬಂದಿದ್ದಾನೆ. ತನ್ನ ಬಟ್ಟೆಗಳನ್ನ ಚೆನ್ನಾಗಿ ತೊಳೆದು ಸಾಕ್ಷಿಗಳನ್ನ ಮಾಯ ಮಾಡಬೇಕು ಅಂತ ಪ್ರಯತ್ನ ಕೂಡ ಮಾಡಿದ್ದಾನೆ. ಆದ್ರೆ ಈತನ ಶೂಗಳಲ್ಲಿರುವ ಬ್ಲಡ್ ಮಾರ್ಕ್ಸ್ ಗಳಿಂದ ಸಿಕ್ಕಿ ಬೀಳ್ತಾನೆ. ನಂತರ ಇವನು ಮಾಡಿದ ತಪ್ಪನ್ನ ಒಪ್ಪಿಕೊಳ್ತಾನೆ. ಆದ್ರೆ ಆತನ ಮುಖದಲ್ಲಿ ಸ್ವಲ್ಪವೂ ಕೂಡ ಪಶ್ಚಾತ್ತಾಪವಿಲ್ಲ ಎಂದು ಪೊಲೀಸರು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ನಾನ್ ತಪ್ಪು ಮಾಡಿದ್ದೀನಿ, ಬೇಕಾದ್ರೆ ನನ್ಗೆ ಗಲ್ಲು ಶಿಕ್ಷೆ ಹಾಕಿ ಅಂತ ಹೇಳಿದಾನಂತೆ. ಈತನ ಮೊಬೈಲ್ ಫೋನ್ ನಲ್ಲಿ ಅಶ್ಲೀಲ ವಿಡಿಯೋಗಳು ಕೂಡ ಸಿಕ್ಕಿರುವ ಹಾಗೆ ಇನಿಷಿಯಲ್ ರಿಪೋರ್ಟ್ ನಲ್ಲಿ ತಿಳಿದು ಬಂದಿದೆ. ಈತನನ್ನ ಬಿಟ್ಟು ಹೋದ ಹೆಂಡತಿಯರು ಕೂಡ ನಮ್ಮ ಮೇಲೆ ಲೈಂಗಿಕವಾಗಿ ದಾಳಿ ಮಾಡಿದಾನೆ ಎಂದು ಈತನ ಮೇಲೆ ಕೇಸ್ಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಒಬ್ಬ ಕ್ರಿಮಿನಲ್ ಹಿಸ್ಟ್ರಿ ಇರುವ ಒಬ್ಬ ವ್ಯಕ್ತಿಗೆ ಸರ್ಕಾರ ಸಿವಿಕ್ ಪೊಲೀಸ್ ಉದ್ಯೋಗ ಹೇಗೆ ಕೊಟ್ಟಿತು ಎಂದು ಯೋಚನೆ ಮಾಡಬೇಕಾದ ವಿಷಯವೇ. ಆದ್ರೆ ಈ ಕೇಸ್ನಲ್ಲಿ ಬಹಳಷ್ಟು ಅನುಮಾನಗಳು ಸೃಷ್ಟಿಯಾಗಿವೆ. ಖಂಡಿತ ಈ ಕೇಸ್ನಲ್ಲಿ ಯಾವುದೋ ಒಂದು ಕಾನ್ಸ್ಪಿರನ್ಸಿ ಅಡಗಿದೆ ಎಂದು ಈ ಘಟನೆಯನ್ನ ನೋಡಿದ್ರೇನೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಡೌಟ್ಗಳು ಶುರುವಾಗುತ್ತವೆ. ಕ್ರೈಮ್ ನಡೆದಾಗ ಪೊಲೀಸರು ಆಕೆ ಸೂಸೈಡ್ ಮಾಡಿಕೊಂಡಿದ್ದಾಳೆ ಎಂದು ಮೊದಲು ಡಿಕ್ಲೇರ್ ಮಾಡಿಬಿಡ್ತಾರೆ. ಆಕೆಯ ಕುಟುಂಬಕ್ಕೂ ಕೂಡ ಅದು ಸೂಸೈಡ್ ಎಂದು ಹೇಳಿಬಿಡ್ತಾರೆ. ಒಂದು ಡೆಡ್ ಬಾಡಿ ಅರ್ಧನಗ್ನವಾಗಿ ಬಿದ್ದು ಮೈತುಂಬ ಗಾಯಗಳಾಗಿದ್ರೆ ಅದು ಸೂಸೈಡ್ ಎಂದು ಪೊಲೀಸ್ ಡಿಪಾರ್ಟ್ಮೆಂಟ್ ನವರು ಹೇಳುವುದನ್ನ ನೋಡಿದ್ರೆ ಆ ಸಮಯದಲ್ಲಿ ಬೇರೆ ಇನ್ಯಾರನ್ನೋ ಪ್ರೊಟೆಕ್ಟ್ ಮಾಡಲು ಪ್ರಯತ್ನಿಸ್ತಾ ಇರುವ ಹಾಗೆ ಯಾರಿಗೆ ಆಗಿರ್ಲಿ ಈಸಿಯಾಗಿ ಅರ್ಥವಾಗುತ್ತೆ. ಮಮತಾ ಬ್ಯಾನರ್ಜಿ ಅವರು ಈ ಕೇಸ್ ಮೇಲೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಆಗಿದ್ದಾರೆ. ಪ್ರೊಟೆಸ್ಟ್ ಮಾಡ್ತಾ ಇರುವ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡ್ತಾ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೂಲಕ ಅಕ್ಯೂಸ್ಡ್ ಗೆ ಗಲ್ಲು ಶಿಕ್ಷೆ ಹಾಕ್ತೀವಿ ಎಂದು ಹೇಳಿದ್ದಾರೆ. ಆದ್ರೆ ಇಲ್ಲಿ ಬರುವ ಡೌಟ್ ಏನು ಅಂದ್ರೆ, ಈ ಕೇಸನ್ನ ಸಿಬಿಐಗೆ ಒಪ್ಪಿಸಬೇಕು ಅಂತ ಅಂದುಕೊಂಡಾಗ ಸ್ಟಾರ್ಟಿಂಗ್ ಅಲ್ಲಿ ಯಾಕೆ ಒಪ್ಪಿಸ್ಲಿಲ್ಲ? ಆರು ದಿನಗಳವರೆಗೆ ಯಾಕೆ ವೇಟ್ ಮಾಡಿದ್ರು? ಸೊ ಸಮಯ ಕಳೀತಾ ಇದ್ದಂತೆ ಎವಿಡೆನ್ಸ್ಗಳು ಕೂಡ ಮಾಯವಾಗುವ ಅವಕಾಶವಿರುತ್ತೆ. ಈ ವಿಷಯ ಪ್ರತಿಯೊಬ್ಬರಿಗೂ ಗೊತ್ತು. ಅಷ್ಟೇ ಅಲ್ಲ, ಈ ಕೇಸ್ ಇನ್ನೂ ಕ್ಲಿಯರ್ ಆಗದೇನೆ ಆರ್ಜಿ ಕಾರ್ ಹಾಸ್ಪಿಟಲ್ ನಲ್ಲಿ ಕ್ರೈಮ್ ನಡೆದಿರುವ ಸೆಮಿನಾರ್ ಹಾಲ್ಗೆ ಹತ್ತಿರ ಸಡನ್ ಆಗಿ ರೆನೋವೇಷನ್ ಕೂಡ ಶುರು ಮಾಡಿದ್ದಾರೆ. ಯಾಕೆ ಎಂದು ಕೇಳಿದ್ರೆ ಸ್ಟೂಡೆಂಟ್ ಡಿಮ್ಯಾಂಡ್ ಮಾಡಿರುವ ಹಾಗೆ ಅವರು ರೆಸ್ಟ್ ತೆಗೆದುಕೊಳ್ಳುವ ಸಲುವಾಗಿ ಸ್ಪೇಸ್ ಕ್ರಿಯೇಟ್ ಮಾಡ್ತಾ ಇದೀವಿ ಎಂದು ಆ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಹೇಳ್ತಿದ್ದಾರೆ. ಇಷ್ಟು ದಿನಗಳವರೆಗೆ ಇಲ್ಲದೆ ಇರುವ ಈ ಕಾಳಜಿ ರೇಪ್ ನಡೆದ ನಂತರ ಸಡನ್ ಆಗಿ ರೆನೋವೇಷನ್ ಶುರು ಮಾಡುವುದು, ಅದು ಕೂಡ ಕ್ರೈಮ್ ಸೀನ್ಗೆ ತುಂಬಾ ಹತ್ರ ಮಾಡ್ತಾ ಇರೋದನ್ನ ನೋಡಿದ್ರೆ ಎವಿಡೆನ್ಸ್ ಗಳನ್ನ ಡೆಸ್ಟ್ರಾಯ್ ಮಾಡೋಕೆ ಪ್ರಯತ್ನ ಮಾಡ್ತಿದ್ದಾರೆ ಎಂದು ಅನುಮಾನಗಳು ಕೂಡ ಸೃಷ್ಟಿಯಾಗ್ತಾ ಇವೆ. ಈ ಇನ್ಸಿಡೆಂಟ್ ನಡೆದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಭಾರತದಲ್ಲಿರುವ ಡಾಕ್ಟರ್ಗಳೆಲ್ಲ ವಿಕ್ಟಿಮ್ಗೆ ನ್ಯಾಯ ಆಗ್ಬೇಕು ಎಂದು ರೋಡ್ಗಳ ಮೇಲೆ ಬಂದಿದ್ದಾರೆ. ಆದ್ರೆ ಆರ್ಜಿಕಾರ್ ಪ್ರಿನ್ಸಿಪಲ್ ಸಂದೀಪ್ ಮಾತ್ರ ವಿಕ್ಟಿಮ್ ಸೂಸೈಡ್ ಮಾಡಿಕೊಂಡಿದ್ದಾಳೆ ಎಂದು ಡಿಕ್ಲೇರ್ ಮಾಡೋದು ಅಷ್ಟೇ ಅಲ್ಲ, ಆ ರೀತಿ ರಾತ್ರಿ ಸಮಯದಲ್ಲಿ ಏಕಾಂಗಿಯಾಗಿ ಇರೋದು ತಪ್ಪು ಎಂದು ಕಮೆಂಟ್ ಕೂಡ ಮಾಡಿದ್ದಾನೆ. ಈ ರೀತಿ ಹೇಳಿದಾಗ ಜನರು ಸುಮ್ಮನೆ ಇರಲ್ಲ ಅಲ್ವಾ? ಪ್ರತಿಯೊಬ್ಬರು ಆತನನ್ನ ಕ್ರಿಟಿಸೈಸ್ ಮಾಡಲು ಶುರು ಮಾಡ್ತಾರೆ. ಇದರಿಂದ ಸಂದೀಪ್ ತನ್ನ ಪ್ರಿನ್ಸಿಪಲ್ ಪೋಸ್ಟ್ಗೆ ರಿಸೈನ್ ಮಾಡ್ತಾನೆ. ಆದ್ರೆ ಕೆಲವೇ ಗಂಟೆಗಳಲ್ಲಿ ವೆಸ್ಟ್ ಬೆಂಗಾಲ್ ಗವರ್ಮೆಂಟ್ ಆತನ ರೆಸಿಗ್ನೇಷನ್ ಅನ್ನ ಅಕ್ಸೆಪ್ಟ್ ಮಾಡದೆ ಆತನನ್ನ ಕೋಲ್ಕತ್ತಾ ನ್ಯಾಷನಲ್ ಮೆಡಿಕಲ್ ಕಾಲೇಜ್ಗೆ ಟ್ರಾನ್ಸ್ಫರ್ ಮಾಡಿದೆ. ಸಂದೀಪ್ ಪ್ರಿನ್ಸಿಪಲ್ ಆಗಿರುವ ಒಂದು ಗವರ್ಮೆಂಟ್ ಕಾಲೇಜ್ನಲ್ಲಿ ಇಷ್ಟು ದಾರುಣವಾದ ಘಟನೆ ನಡೆದ್ರೆ ಆತನನ್ನ ಇಂಟ್ರಾಗೇಟ್ ಮಾಡದೆ ಬೇರೆ ಕಾಲೇಜ್ಗೆ ಟ್ರಾನ್ಸ್ಫರ್ ಮಾಡಿರೋದು ಕೂಡ ಜನರಲ್ಲಿ ಸಂದೇಹಗಳನ್ನ ಹುಟ್ಟಿಸ್ತಾ ಇವೆ. ಬಟ್ ಇವೆಲ್ಲವೂ ಕೂಡ ಆಧಾರಗಳಿಲ್ಲದ ಅನುಮಾನಗಳು ಮಾತ್ರವೇ. ಆದ್ರೆ ಸೈನ್ಸ್ ಮಾತ್ರ ಸುಳ್ಳು ಹೇಳಲ್ಲ. ಪೋಸ್ಟ್ ಮಾರ್ಟಮ್ ನಲ್ಲಿ ಹೇಳಲಾದ ಒಂದು ವಿಷಯವನ್ನ ಸುಬರ್ಣ ಗೋಸ್ವಾಮಿ ಎಂಬ ಒಬ್ಬ ಡಾಕ್ಟರ್ ಹೊರಗಡೆ ಹೇಳಿದ್ದಾರೆ. ಆ ರಿಪೋರ್ಟ್ ಅನ್ನ ಸ್ಟಡಿ ಮಾಡಿದ ಗೋಸ್ವಾಮಿ ಅವರು ಹೇಳಿರುವುದೇನು ಅಂದ್ರೆ, ವಿಕ್ಟಿಮ್ ದೇಹದ ಮೇಲೆ ಇರುವ ಮಲ್ಟಿಪಲ್ ಇಂಜುರೀಸ್ ಕೇವಲ ಒಬ್ಬ ವ್ಯಕ್ತಿ ಅಟ್ಯಾಕ್ ಮಾಡೋದ್ರಿಂದ ಆಗಲ್ಲ ಎಂದು, ಖಂಡಿತ ಒಬ್ಬರಿಗಿಂತ ಜಾಸ್ತಿ ಜನರಿಂದ ಮಾತ್ರವೇ ಅದು ಸಾಧ್ಯವಾಗುತ್ತೆ ಎಂದು ಹೇಳಿದ್ದಾರೆ. ಅವರು ಹೇಳಿರುವ ಇನ್ನೊಂದು ಶಾಕಿಂಗ್ ವಿಷಯ ಏನು ಅಂದ್ರೆ, ವಿಕ್ಟಿಮ್ ವಜೈನಾದಲ್ಲಿ one fifty one gram thick fluid ಇದೆಯಂತೆ, ಅದು ಖಂಡಿತ ಸೆಮೆನ್ ಎಂದು ಅವರು ಹೇಳಿದ್ದಾರೆ.
इतना अमाउंट ऑफ सीमेंट अगर वहां से मिले, मिला है तो ये जरूर मतलब एक आदमी का काम हो नहीं सकता। ये गैंग रेप होने का पॉसिबिलिटी ज्यादा है।
ಒಬ್ಬ ವ್ಯಕ್ತಿಗೆ ಸರಿಸುಮಾರು ಹತ್ತರಿಂದ ಹದಿನೈದು ಗ್ರಾಂನಷ್ಟು ಸೆಮನ್ ಮಾತ್ರವೇ ಬರುತ್ತೆ. ನೂರ ಐವತ್ತೊಂದು ಗ್ರಾಂಗಳು ಅಂದ್ರೆ ಖಂಡಿತ ಅದು ಗ್ಯಾಂಗ್ ರೇಪ್ ಎಂದು ಹೇಳ್ತಿದ್ದಾರೆ. ಸೊ ಆ ಗ್ಯಾಂಗ್ ರೇಪ್ ನಲ್ಲಿ ಬೇರೆ ಇನ್ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅದಕ್ಕಾಗಿಯೇ ಅವರನ್ನ ತಪ್ಪಿಸುವ ಪ್ರಯತ್ನ ನಡೀತಾ ಇದೆ ಎಂದು ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಸೊ ಪ್ರಸ್ತುತ ಈ case C B I hand over ನಲ್ಲಿದೆ. ಹಾಗಾದ್ರೆ ಸಿಬಿಐ ನ್ಯಾಯವಾಗಿ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲಾ ನಿಜಗಳನ್ನ ಹೊರಗಡೆ ಇಡುತ್ತಾ ಇಲ್ವಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಹಾಗಾದ್ರೆ ನಿಮ್ಗೆ ಅನಿಸ್ತಾ ಇದೆ? ಈ ಕೇಸ್ಗೆ ಸಪೋರ್ಟ್ ಮಾಡುವವರು ಕೆಳಗಡೆ ಜಸ್ಟಿಸ್ ಎಂದು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.